ಈ ಹೆಲಗಲಿ ಏನು ಅವರು ಹಾಗೂ ಸುಖೇಶ್ ಅವರು ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರ್ತಕ್ಕಂಥ ಒಂದು ಕಡೆ ಭಾಳ ಅದ್ಭುತವಾದಂಥ ಸೆಟ್ ಹಾಕಿದ್ದಾರೆ ಆ ಸೆಟ್ನಲ್ಲಿ ನಡೆಯುವಂಥ ಸಮಯದಲ್ಲಿ ನನಗೂ ಸಹ ನನ್ನ ಮಗಳ ಜೊತೆ ಅಲ್ಲಿಗೆ ಹೋಗುವಂಥ ಅವಕಾಶ ಸಿಕ್ತು ಭಾಳ ಅದ್ಭುತವಾದ ನಾನು ಇತ್ತೀಚಿನ ವರ್ಷಗಳಲ್ಲಿ ನೋಡಿದಂಥ ಅದ್ಭುತವಾದಂಥ ಸೆಟ್ಗಳವು ಭಾಳ ಕಷ್ಟಪಟ್ಟಿದ್ದಾರೆ ಆ ಸೆಟ್ಗಳನ್ನ ನಿರ್ಮಾಣ ಮಾಡೋದರಲ್ಲಿ ಅಲ್ಲಿರ್ತಕ್ಕಂಥ ಒಂದು ಆ ವರ್ಗ ಏನಿದೆಯೋ ಅದನ್ನು ಕಟ್ಟುವಂಥ ವರ್ಗ ಭಾಳ ಅದ್ಭುತವಾಗಿ ಕಟ್ಟಿದ್ದಾರೆ ಹಲಗಲಿ ಅನ್ನುವಂಥದ್ದನ್ನ ಭಾಳ ವರ್ಷಗಳಿಂದ ಕೇಳ್ಕೊಂಡು ಬಂದಿದ್ದೀವಿ ಈ ಹಲಗಲಿ ಅನ್ನುವಂಥ ಶಬ್ದ ಕೇಳಿದ್ರೆ ನಮ್ಮ ಎಲ್ಲ ನಮಗೊಂಥರ ರಕ್ತ ಹಾಗೆ ಕುದಿಯುತ್ತೆ ಯಾಕೆಂದರೆ ಸಾ ಸ್ವತಂತ್ರ ಸಂಗ್ರಾಮದಲ್ಲಿ ಅವ್ರು ಮಾಡಿದಂತಹ ಸೇವೆ ಮತ್ತು ಅವರು ಏನು ಗರಿಲಾ ವಾರ್ಫೇರ್ ಏನು ಮಾಡ್ತಾಯಿದ್ರೋ ನನ್ನ ಲೆಕ್ಕದಲ್ಲಿ ಜಗತ್ತಿನಲ್ಲಿ ಎಲ್ಲೂ ಆ ಗರಿಲಾ ವಾರ್ಫೇರ್ ಇಲ್ಲ ಆ ಒಂದು ಸಣ್ಣ ಒಂದು ಗುಂಪು ಇಡೀ ಒಂದು ಇಂಗ್ಲೀಷ್ ಏನು ಸಾಮ್ರಾಜ್ಯವನ್ನೇ ಬುಡ್ಮೇಲಾಗ್ಬು ಆಗಿಸ್ತಾ ಇತ್ತು ಅವರು ಕನಸಿಗೆ ಬ ಬಂದರೆ ಸಾಕು ಬ್ರಿಟಿಷರಲ್ಲಿಂದ ಜಾಗ ಖಾಲಿ ಮಾಡ್ತಾಯಿದ್ರು ಅಂತ ಅಂದರೆ ಎಷ್ಟರ ಮಟ್ಟಿಗೆ ಅವರು ಆ ಒಂದು ಯುದ್ಧ ನೈಪುಣ್ಯತೆ ಮತ್ತು ಅವರು ಅವರ ಗಟ್ಟಿತನ ಮತ್ತು ಅವರು ಅವ್ರು ಇರ್ತಕ್ಕಂಥ ಯುದ್ಧ ನೀತಿಗಳು ಮತ್ತು ಗರಿಲಾ ವಾರ್ಫೇರ್ಗಳು ಯಾವ ಥರ ಇತ್ತು ಅಂತ ನಾವು ಹಲವಾರು ನಾವು ಸಾಹಿತ್ಯಗಳಲ್ಲಿ ಓದಿದ್ದೀವಿ ಈ ಒಂದು ಒಂದು ಬ್ಯೂಟಿಫುಲ್ ಚ ತುಂಬ ಚೆನ್ನಾಗಿರ್ತಕ್ಕಂಥ ಈ ಒಳ್ಳೆಯ ಕಂಟೆಂಟ್ ಇರ್ತಕ್ಕಂಥ ಒಂದು ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಡಾಲಿ ಧನಂಜಯ್ ಅವರಂತೂ ಅದನ್ನ ಪೂರ್ಣವಾಗಿ ತೊಡಗಿಸ್ಕೊಂಡಿದ್ದಾರೆ ಅದರಲ್ಲಿ ನನ್ನ ಮಗಳು ಸಹ ಇದ್ದಾಳೆ ಭಾಳ ಬೇರೆ ಬೇರೆ ಒಳ್ಳೆಯ ಅದ್ಭುತ ಕಲಾವಿದರು ಸಹ ಈ ಸಿನಿಮಾದಲ್ಲಿ ನಟಿಸ್ತಾ ಎಲ್ಲ ಒಳ್ಳೆಯ ಗುಂಪಿದೆ ನನ್ನ ಲೆಕ್ಕದಲ್ಲಿ ಅವರು ಈ ಒಂದು ಸಿನಿಮಾವನ್ನು ಮಾಡಿ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆಗ್ತಾರೆ ಯಾಕೆ ಅಂತ ಅಂದರೆ ಏಯ್ಟೀನ್ ಫಿಫ್ಟಿ ಸೆವೆನ್ ಏನಿದೆಯಲ್ಲ ಆ ಒಂದು ಸ್ವತಂತ್ರ ಸ್ವತಂತ್ರ ಸಂಗ್ರಾಮದ ಸಮಯದಲ್ಲಿ ಹಲವಾರು ಘಟನಾವಳಿಗಳು ನಮ್ಮ ದೇಶದಲ್ಲಿ ನಡೆಯುವಂಥದ್ರಲ್ಲಿ ಇದೊಂದು ಅದ್ಭುತವಾದಂಥ ನಮ್ಮ ಏನು ಉತ್ತರ ಕರ್ನಾಟಕದಲ್ಲಿ ಗ್ಯಾರಂಟಿ ನ್ಯೂ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ